ಪಾಪ ಸಾಗಿಸ್ತಾ ಇದ್ದಾರೆ. ಲೋ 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 ಪ್ರೀತಾ, ನಿಂಗೆ ಆದ್ರೂ ಕೊಬ್ಬು ಕಣ ನಿಂಗೆ. ಇಷ್ಟು ಇಟ್ಟಿರೋದೀಗ ಫ್ರಿಡ್ಜು, ವಾಷಿಂಗ್ ಮಿಷನ್ ಒಂದು ಸೇರ್ಕೊಂಡ್ಬಿಟ್ರೆ ಮಂಚಗಳು.
ರಘು ಸಿಗಾಕತ್ತೀಯ.
ರಘು, ನೀನು ಹೋಗೋ ರಘು, ಆ ಕಡೆ ಹೋಗೋ, ನೀನು ಹೊರಗಡೆ ಇಲ್ಲಿ.
ಹ್ಞೂ, ಇಟ್ಟೆ.
ಹೊರಗಡೆ ಹೋಗು. ಏನ್ ಚಿಲ್ಲರೆ ಪಲ್ಯ ಎಲ್ಲ ಉಳಿಸ್ತಿದೀಯ ನೀನು? ಇರು, ಇರು, ಇರು.
ಬಿಡಿ ಅಣ್ಣ ನೀವು, ನಾನು ಇಟ್ಕೋತೀನಿ ಈ ಕಡೆ.
ಇಲ್ಲ, ಹಿಂದೆ ಜಾಗ ಇಲ್ಲ ಕಣೋ, ಹಿಂದೆ.
ಅಲ್ಲ, ನೀನು ಹಿಂಗೆ ಬರಗೋ, ಹಿಂಗೆ ಬರಗೋ, ಬ್ಯಾಲೆನ್ಸ್ ತಗೋ. ನೀನು ಹೆಂಗೆ ಹೆಂಗೆ ಅಂದ್ರೆ ಹಂಗಂಗೆ ಹೋಗ್ಬಿಟ್ರಿ. ನೋಡಿ, ನಿಮ್ಮ ಅಪ್ಪ ಎಷ್ಟು ಕಷ್ಟ ಪಡ್ತೈತೆ ಪ್ರೀತು. ನಿಮ್ಮ ಅಪ್ಪನ ನೋಡಲ್ಲಿ, ನೋಡಲ್ಲಿ ಎಷ್ಟು ಕಷ್ಟ ಪಡ್ತೈತೆ. ನಿನ್ನ ಹೆಸ್ರು ಹೇಳ್ಬಿಡು ಇದ್ರ.
ಧೃತಿ.
ಧೃತಿ, ಊಟ ಮಾಡ್ದಾ? ಚಿಚ್ಚಿ ತಿಂದೆ ಅಲ್ವಾ? ಹ್ಞೂ.
ಪುಳಿಯೋಗರೆ ತಿಂದಿಲ್ಲ.
ಏಕೆ? ಚಿಚ್ಚಿ ತಿನ್ಬೇಕಲ್ಲ ಅಂತ ಪುಳಿಯೋಗರೆ ತಿಂದಿಲ್ಲ. ಎಣ್ಣೆ ಹಾಕೊಂಡಿದ್ಯಾ ತಲೆಗೆ? ನೋಡು, ನಿಂಗೆ ಆಟ ಆಡೋದಕ್ಕೋಸ್ಕರ ಮನೆ ಖಾಲಿ ಮಾಡಿಕೊಡ್ತಾ ಇದೀವಿ, ಆಯಿತಾ? ಆಟ ಆಡ್ತೀಯಾ? ಹೆಂಗೆ ಆಟ ಆಡ್ತೀಯಮ್ಮ?
ಹಿಂಗೆ ಆಟ.
ಹಾಂ, ಎಷ್ಟು ಸಾಮಾನು ಸಿಕ್ತು ನಿನಗೆ ಒಟ್ಟು ಟೋಟಲ್ಲು? ಆಟ ಸಾಮಾನು ಎಷ್ಟು ಕೊಟ್ಟಿದ್ದು ನಿಂಗೆ?
1, 1, 2, 3.
ಮೊನ್ನೆ ಕೊಟ್ಟಿದ್ದು ಗೊಂಬೆ, ಗೊಂಬೆಗಳು ಪುಟ್ ಪುಟಾಣಿದು.
ಹಾಂ.
ಹ್ಞೂ, ಅದು ನೆನಪಿಲ್ವಾ? ಹುಷಾರಾಗಿರ್ಬೇಕಾಯ್ತಾ? ಒಬ್ಬೊಬ್ಳೆ ಈಚೆ ಕಡೆ ಬರಬಾರ್ದು. ನೋಡಿ, ಮನೆ ಖಾಲಿ ಮಾಡಿಕೊಟ್ಟಿದ್ದೀವಿ. ಇವತ್ತಿಗೆ ಮುಗೀತು ಈ ಮನೆ ಋಣ. ಇದೊಂದೆರಡು ಬಲ್ಬ್ಗಳು ಅವ್ರದ್ದೇನೆ, ಇಲ್ಲೊಂದು ಅದೊಂದು, ಇದನ್ನು ಹಾಕ್ಬಿಡ್ತೀನಿ. ಛತ್ರಿ ಅಲ್ಲೇ ಬಿಟ್ಟಿದ್ದೀವಿ ನೋಡು ಪುಟ್ಟ. ಆಟ ಆಡ್ತಾ ಇದೆಯಾ? ಓ, ಇದು ಈ ಹ್ಯಾಂಗರ್ ನಮ್ಮದೇನೆ, ಬಟ್ ಆದರೂ ತೊಗೊಂಡೋಗಲ್ಲ ಬಿಡತ್ತಗಡೆ, ಉಪಯೋಗಿಸ್ಕೊಳ್ಳಿ. ಹಾಂ, ದಾರ ಇಟ್ಕೊ ಬುಗ್ರಿಗೆ. ಬುಗ್ರಿ ಬುಗ್ರಿ ಆಡಿಸ್ತೀಯಲ್ವಾ, ದಾರ ಇಟ್ಕೊಂಡೇ ಆಡಿಸ್ಬೇಕು. ಗೊತ್ತಿಲ್ಲ, ಹೋಗ್ಲಿ ಬಿಡು. ಅಲ್ಲೇ ನಿಮ್ಮ ಮಾಮನ ಕೈಲಿ ಹೇಳಿಸ್ಕೊ. ಟೈಮ್ ಆವಾಗಲೇ 5:10 ಆಯಿತು ಪುಟ್ಟ. ಆಯಿತಾ? ಆಯಿತಾ? ಒಳ್ಳೇದಾಗಲಿ ಚಿನ್ನಿ, ಆಯಿತಾ? ಹುಷಾರಾಗಿರಿಲಿ, ಆಯಿತಾ? ಒಬ್ಬೊಬ್ಬಳೆ ಬರಬಾರ್ದು, ಆಯಿತಾ? ಪಾಪ, ಅದೇ ಹುಡುಗಿ ಅವ್ರ ಮೊಮ್ಮಗಳು, ಈಗ ಎಕ್ಸ್ಪೈರ್ ಆದ್ರಲ್ಲ, ಅವ್ರ ಮೊಮ್ಮಗಳದು. ಎಷ್ಟು ಟೈಟಾಗಿ ನೀವು ಕಟ್ಕೋಬೇಕು ಪ್ರೀತು, ಬಿಚ್ಕೊಂಡ್ರೆ ಮತ್ತೆ ಬಟ್ಟೆಗಳೆಲ್ಲ ತೆಗಿಯೋದಕ್ಕೆ ನಾನೇನು ಮಾಡಲಿ?
ನೋಡಿಲಿ ನೋಡಿಲಿ. ಏ.
ನನಗೂ ಎಷ್ಟು ಕ್ಲೀನ್ ಮಾಡಿ ಬಂದಿದ್ದೀನಿ ಗೊತ್ತಾ ಒಳಗಡೆ? ಈಗ ಫುಲ್ ಕ್ಲೀನ್ ಆಯ್ತು. ಈಗ ಕಸ ಗುಡ್ಸೆಲ್ಲ ಬಂದಿರೋದು ಪ್ರೀತು.
ಹಾ.
ಮಾಡಿ ನೀವು ಇದು ಲೆಕ್ಕನೇ ಅಲ್ಲ ಯಾವುದು. ನೀವೇನು ಇದನ್ನೆಲ್ಲ ನೀವು ಇದ್ರ ಬಾಂಡ್ ಪೇಪರಲ್ಲಿ ಬರ್ಸಿದ್ರಾ? ಬಾಂಡ್ ವಿದ್ಯುತ್ ಕಟ್ಟಬೇಕು, ನಾವು ಕಟ್ತೀವಿ. ಪ್ರೆಸೆಂಟ್ ಏನಿದೆ ಡಿವೈಡೆಡ್ ಮಾಡಿ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಇದ್ಯಾವುದು ದೇಣಿಗೆ ಹೇಳತ್ತಾಬೇಕು? ಇದ್ಯಾವ್ದು 3500 ರೂಪಾಯಿ? ಇದ್ಯಾವುದು?
ಕರೀರಿ ಮೇಡಮ್ ಅವ್ರಿಗೆ.
ಮಲಗಿದಾರೆ ಇವಾಗ.
ಅವ್ರು ಮಲಗಿದ್ರೆ ನಾವೇನು ಇವರು PM ಹತ್ರ ಬಂದಿಲ್ಲ ಮೇಡಮ್. ಕರ್ಸಿ ಅವ್ರಿಗೆ.
ಇಲ್ಲಾಂದ್ರೆ 7 ಗಂಟೆಗೆ ಬನ್ನಿ.
ನಾನು 7 ಗಂಟೆಗೆ ನಾನು ಬರೋಕ್ಕಾಗಲ್ಲ, ಗಾಡಿ ನಿಲ್ಸಿದೀವಿ.
ಗಾಡಿ ನಿಲ್ಸ್ಕೊಂಡಿದ್ದಾರೆ ಮೇಡಮ್ ನಮ್ಮ ಮನೆ ಮುಂದೆ.
ನಾನು ಅವತ್ತೇ ಹೇಳಿದ್ದೀನಿ ಕರೆಕ್ಟಾಗಿ ಲೆಕ್ಕ.
ಅಯ್ಯೋ ಸರಿಯಪ್ಪ,
ನೀವು ಬಂದ್ರಲ್ಲ, ಅಲ್ಲೇ ಲೆಕ್ಕಾಚಾರ ಮಾಡಬೇಕಿತ್ತಲ್ವಾ?
ನೀವು ಮನೆ ಕ್ಲೀನ್ ಮಾಡ್ಕೊಡಿ, ಅದು ಮಾಡ್ಕೊಟ್ಟಿದೀವಲ್ವಾ?
ಏನಕ್ಕೆ ಬಂದಿರೋದು? ಮನೆ ಕ್ಲೀನ್ ಕಸ ಗುಡಿಸಿ ಅಂದ್ರೆ ಎಲ್ಲ ಹೋಗಿ ಮತ್ತಿನ್ನೊಂದ್ಸರಿ ನೋಡೋಗಿ ಅಲ್ಲಿ. ಕರೀರಿ ಮೇಡಮ್ ಅವ್ರಿಗೆ, ಕರೀರಿ ಮೇಡಮ್, ನಮಗೂ ಲೇಟ್ ಆಗುತ್ತೆ, ದಯವಿಟ್ಟು ಕರೀರಿ ಮೇಡಮ್.
ಈಗ ಕೀ ಕೊಟ್ಟಿದ್ದೀನಿ,
ಕೀ ಒಂದು ನಿಮಿಷ ಇರೋ, ಫುಲ್ಲು ಸೆಟ್ಲ್ ಮಾಡಿಬಿಡ್ಲಿ ತಡಿ.
ಕೀ ಕೊಟ್ಬಿಟ್ಟೆ.
ಹಾಂ, ಇರಲಿ ಬಿಡು, ತೊಂದರೆ ಇಲ್ಲ,
ಆಯ್ತು, ಕೊಟ್ರೆ ಏನಾಗಲ್ಲ.
ಏನು ತೊಂದರೆ ಇಲ್ಲ ಬಿಡು. ಅವರೇನು ಇದನ್ನಲ್ಲ, ಇದ್ಯಾವುದು ಇದು ಇಲ್ದವೆಲ್ಲ, ಇದು ಅಗ್ರಿಮೆಂಟೆಲ್ಲ ಇಲ್ಲ, ಅದನ್ನೆಲ್ಲ ಇಟ್ಕೊಂಡು ಕೂತ್ಕೊಂಡ್ರೆ ಆಗ ಯಾಕೆ ಅಗ್ರಿಮೆಂಟ್ ಅವ್ರ ಹತ್ರ ಇಲ್ವ ಒಂದು ಕಾಪಿ, ಸೆಕೆಂಡ್ ಕಾಪಿ?
ನೀವು ಅಗ್ರಿಮೆಂಟ್ ತಂದ್ಬಿಟ್ಟು ಮಾಡ್ಕೊಂಡು ಮಾತಾಡ್ಕೊಡ್ಬೋದಿತ್ತು.
ನಾನೇನು ಹಂಗೆ ಬಂದ್ಬಿಟ್ಟಿದ್ದೀನಿ ಈ ಮನೆಗೆ, ಅವ್ರ ಹತ್ರ ಕಾಪಿ ಇಟ್ಕೊಳ್ಳಲ್ವ ಅವರು? ಅದು 600 ರೂಪಾಯಿ ಕಟ್ಟಿ ಅಂದರು ಅಗ್ರಿಮೆಂಟ್ ಬಾಂಡ್ ಪೇಪರ್ಗೆ, ಅದನ್ನು ಕೊಟ್ಟಿದ್ದೀನಿ. 1200 ರೂಪಾಯಿ ಪೇಪರ್ ಮಾಡಿಸಿದ್ದೀನಿ ಅಂದ್ರೆ ಅದನ್ನು ಕೊಟ್ಟಿದ್ದೀನಿ ನಾನು. ಇವರು ಒಂದು ವಾಟರ್ ಚಾರ್ಜ್ ಒಂದು ಸರ್ವಿಸ್ ಕೊಡಲಿಲ್ಲ ನಮಗೆ.
ಈಗ ಗಾಡಿ ಕರ್ಸಪ್ಪ.
ನೀರು ಟ್ಯಾಂಕ್ ಎಲ್ಲ ಕಟ್ಕೋಬೇಕಾದ್ರೂ 4 ದಿನ ನೀರಿಲ್ಲದೆ ಇದ್ದೀವಿ, ಅದೆಲ್ಲ ಲೆಕ್ಕ ಅಲ್ವಾ?
ಈ ಗಾಡಿ ತಡಿ 5 ನಿಮಿಷ. ಇನ್ನೂ ಲೇಟ್ ಆಗುತ್ತೆ.
ನಾನು ರೆಡಿ ಮಾಡಿಸಿದ್ದೀನಿ ಅದನ್ನು. ಮೋಟ್ರು ಆನ್ ಮಾಡೋದಿಲ್ಲಿ, ಆಫ್ ಮಾಡೋದಿಲ್ಲಿ, ನಾನು ರೆಡಿ ಮಾಡಿಸಿದ್ದೀನಿ ಅದನ್ನು.
ಬಿಡು, ಅದು ಅದೆಲ್ಲ ಬೇಡ ಬಿಡಿ, ಈಗ ಆಗೋಯ್ತದು.
ಲೆಕ್ಕ ಇವ್ರ ಲೆಕ್ಕ ಹೆಂಗೆ ಹೇಳ್ತಾರೆ, ನಾವು ಹಂಗೆ ಲೆಕ್ಕ ಹೇಳಬೇಕು. ಕರೀರಿ ಮೇಡಮ್ ಅವ್ರಿಗೆ. ನಾನು ವಾಯ್ಸ್ ಇಷ್ಟೊಂದು ಜೋರಾಗಿ ಕಿರಿಸ್ತಾ ಇದ್ದೀನಿ, ಸರ್ಗೇನು ಇಷ್ಟೊಂದು ನಿದ್ರೆನಾ? ಲೆಕ್ಕ ಪ್ರಕಾರ ತಗೊಳ್ಳಿ, ನಾ ಬೇಡ ಅನ್ನಲ್ಲ. ರೂಲ್ ಸರ್ ಏನಿದೆ ಅದನ್ನೇ ತಗೊಳ್ಳಿ ಅಂತಲೂ ಹೇಳಿದ್ದೀನಿ ನಾನು.
ನೀನು ಇತ್ತಿಲ್ಲ. ಅದೇ
ಇಲ್ಲ ಆಗಿರೋ ಅನಾಹುತಗಳಿಗೆ ಇರೋದೇ ಹೆಚ್ಚಾಗ್ಬಿಟ್ಟೈತೆ, ನಾವು ಹಂಗಾಗ್ಬಿಟ್ಟೈತೆ.
ಕರೀತಾ ಬನ್ನಿ,
ಬನ್ನಿ ಸರ್, ಲೇಟ್ ಆಯಿತು ನಮಗೆ, ನೀವು ಆಮೇಲೆ ಮಲ್ಗುರಂತೆ. ತಗೊಳ ಮಾಡ, ತೊಂದರೆ ಇಲ್ಲ ಮಾಡ. 45,000 ಅಯ್ಯಪ್ಪ ದೇವ, ಇನ್ನೂ ಎಕ್ಸ್ಟ್ರಾ 6,000 ರೂಪಾಯಿ ನನ್ನ ಲೆಕ್ಕದಲ್ಲಿ 6,000 ರೂಪಾಯಿ ಎಕ್ಸ್ಟ್ರಾ ಹಿಡಿದವ್ರು ಇನ್ನ.
ಕರೀತಾವ್ರು ಬನ್ನಿ,
ಏ ಮಾಡು, ಅಲ್ಲಿ ಮಾಡೋ, ಕರೆಕ್ಟಾಗಿ ಮಾಡೋ, ವಿಡಿಯೋ ಮಾಡೋ, ಏನು ತೊಂದರೆ ಇಲ್ಲ.
ಕರೀತಾ ಬನ್ನಿ, ಕರೀತಾ ಬನ್ನಿ,
ನಾವು ಲಾಗರ್ಗಳ ಕಣಂತೆ.
ಕರೀತಾವ್ರೆ ಬನ್ನಿ ಇಲ್ಲಿ.
ಲೆಕ್ಕ ಹೇಳಿ ಬನ್ನಿ ಅನ್ನಿ ಮೇಡಮ್ ಅವ್ರಿಗೆ, ಕರಿತಾ ಇಲ್ಲ.
ಇಲ್ಲ ಅವ್ರು ಇಲ್ಲ, ಕರೀತಾ ಇಲ್ಲೇ ಒಳಗವ್ರೆ ಬನ್ನಿ, ಒಳಗವ್ರೆ.
2 ನಿಮಿಷದ ಲೆಕ್ಕ ಹಾಕ್ಬಿಟ್ಟು ನಮ್ಗೆ ಏನು ಕೊಡ್ಬೇಕು ಅದನ್ನ ಕೊಟ್ಬಿಟ್ಟು ನಿಮ್ಮ ಪಾಡಿ ನೀವು ರೆಸ್ಟ್ ಮಾಡಿ ಸರ್, ಯಾರು ಬೇಡ ಅಂತಾರೆ? ಯಾರು ಈ ಥರ ಮಾಡಿಲ್ಲ ಅಪ್ಪ, ಇಲ್ದವೆಲ್ಲ ರೂಲ್ಸ್ ಹಾಕೊಂಡು ನೀವು.
ಹ್ಞೂ ಇರು, ಬರಲಿ ಮಾತಾಡ್ತೀನಿ.
ಅಲ್ಲ, ಇದು ಟೈಮ್ ವೇಸ್ಟು ಪ್ರೀತು. ಪೆನ್ ಕೊಡಿ ಮೇಡಮ್, ನನಗೊಂದು ಪೆನ್ ಕೊಡಿ ಮೇಡಮ್, ನನ್ನ ಲೆಕ್ಕ ನಾನು ತೋರಿಸ್ಬೇಕು ನಾನು. ಒಂದು ಪೆನ್ ಕೊಡಿ ಮೇಡಮ್. ಇದ್ಯಾವ್ದಿದು? 2606 ರೂಪಾಯಿ
ಅದು ಬಿಲ್ಲು.
ತಗೊಳ್ಳಿ.
ಹಳೇದು, ಹೋದ್ ಸರಿ ಬಿಲ್ಗೆ ಹಾಕೊಂಡವ್ರು ಅವರು. ಯಾವ ಲೆಕ್ಕ ಅದು? ಹೋಗ್ಲಿ, 15,000 ಪೇಂಟ್ ಅಲ್ವೇ ಇಲ್ಲ ಅದು.
ನಾವು ರೂಲ್ಸಲ್ಲಿ ಇತ್ತಲ್ಲ ಮೇಡಮ್, ಅದು ನೋಡಿ ಬನ್ನಿ, ಕಿತ್ತೋ ಕೂತೈತೆ ಮನೆ, ಕುಲ್ವಾಗೈತೆ.
15,000 ಆಗುತ್ತೆ ಎಲ್ಲ ಒಳಗೆ ಅದಕ್ಕೆ.
ಒಳ್ಳೆ ನಾವು ಮನೆಗೆ ಬಂದು ನಾವು ಪಡ್ಬಾರ್ದು, ನಾವು ಪಟ್ಟಿದ್ದೀವಿ. ಸುಮ್ಮನೆ ಮಾತಾಡಿದ್ರೆ ತಪ್ಪಾಗುತ್ತೆ.
ಅಲ್ಲಲ್ಲ, ನಾವು ಬಂದಾಗ ಬಣ್ಣ ಹೊಡ್ಸಿರ್ಲಿಲ್ವಾ?
ಲೆಕ್ಕ ಹೇಳ್ಬಿಡ್ತದೆ. ನೀವು ಬಂದಾಗ ಬಣ್ಣ ಹೊಡ್ಸಿದ್ರಿ, ಆ ಒಟ್ನಲ್ಲಿ 15,000 ರೂಪಾಯಿ ಖರ್ಚು ಮಾಡಿ ಹಾಕ್ಸಿದ್ರಿ ಅಂತಲ್ಲ ಮೇಡಮ್.
ಬಣ್ಣ ಹೊಡೆಸ್ಲೇಬೇಕು ಮೇಡಮ್ ಅವ್ರೆ, ಹೊಡ್ಸೆ ಹೊಡ್ಸಿ ಬಣ್ಣ.
ಬಣ್ಣ ಹೊಡಿಸ್ತೀರಾ ಸರ್? 15,000 ರೂಪಾಯಿ ಬಣ್ಣ ಏನು ಹೊಡ್ಸಿಲ್ಲ, ಅದು ಅಗ್ರಿಮೆಂಟಲ್ಲಿ ಇತ್ತು, ನಾನು ಕೊಡ್ತೀನಿ ಅಂತಾನೆ ಹೇಳಿದ್ದು.
ಯಾರು ಹೇಳಿದ್ರು 15,000? ನಿಮ್ಗೆ ಗೊತ್ತಾ ಹೊಡ್ಸಿಲ್ಲ ಅಂತ? ನಿಮ್ಗೆ ಗೊತ್ತಾ ಹೊಡ್ಸಿಲ್ಲ ಅಂತ?
ಒಡ್ಸಿಲ್ಲ ಅಂತ ನಾನು ಹೇಳಲಿಲ್ಲ, ಒಡ್ಸಿಲ್ಲ ಅಂತ ನಾನು ಹೇಳಿಲ್ಲ.
ಅಲ್ಲ, ನಿಮ್ಗೆ ಗೊತ್ತಾ?
ಒಡ್ಸಿದಿರಿ, ಬಂದು ನಿಮ್ಮ ಮೇಡಮ್ಗೆ ತೋರಿಸಿದ್ದೀನಿ ನಾನು.
ಅಲ್ಲ, ನಿಮ್ಗೆ ಗೊತ್ತಾ?
ಈಗ ನೋಡಿದ್ರಲ್ಲ ಮನೆ ಹೆಂಗೈತೆ ಅದು, ಮನೆ ಹೆಂಗಿದೆ ಅದು?
ಅಲ್ಲಲ್ಲ, ಹೊಡ್ಸಿಲ್ಲ. ಹೌದು, ಗಲೀಜಾಗೈತೆ, ಇನ್ನೇನಾಗೈತೆ?
ಏನ್ ನಾವು ಮಾಡಿದೀವಿ ಅದನ್ನ?
ಮತ್ತೆ ಇನ್ಯಾರು ಮಾಡಿರೋರು?
ನನ್ನ ಕೈಯಿಂದ ಕೆರಿಯಕ್ ಹೋಗಿದ್ದೀನ ಗೋಡೆನ? ನಾನು ಕೈಯಿಂದ ಕೆರಿಯಕ್ ಹೋಗಿದ್ದೀನ ಗೋಡೆ?
ಅಲ್ಲ, ನಾ ಮಾಡಿದ್ದೀನಾ?
ಬನ್ನಿ ನೋಡಿ ನೀವು, ಬನ್ನಿ.
ಅಲ್ಲ, ನಾ ಮಾಡಿದ್ದೀನ?
ನಾವೇನಾರು ಮಾಡಿದ್ರೆ ತಗೊಳ್ಳಿ.
ಹೊಸ್ತೀನಮ್ಮ.
ಅಲ್ಲಲ್ಲ, ಅಗ್ರಿಮೆಂಟ್ ಪ್ರಕಾರ ಮುಂಚೆ
ಅದಕ್ಕೆ 15,000 ತಗೋತಾ ಇದ್ದೀರಾ ನೀವು. ನಾವು ಮಾಡದೇ ಇರೋದಕ್ಕೂ ತಗೋತಾ ಇದ್ದೀರಾ. ಮನೆ ಕ್ಲೀನಾಗಿ ಇಟ್ಕೊಂಡು ಹೋಗ್ತಾ ಇರೋದು.
ಹ್ಞೂ ಬಿಡು.
ನೀವು ಕೊಟ್ಟಿದ್ದಕ್ಕಿಂತ ಚೆನ್ನಾಗಿ ಕೊಟ್ಟಿದ್ದೀನಿ, ನೀವು ಕೊಟ್ಟಿದ್ದಕ್ಕಿಂತ ಮನೆ ಚೆನ್ನಾಗಿ ಕೊಟ್ಟಿದ್ದೀನಿ ನಾನು, ಅದಂತೂ ಹೇಳ್ತೀನಿ.
ಮೇಡಮ್, ಮಾಡದೆ ಪ್ರಶ್ನೆ ಮೇಡಮ್. ಏನು ಚೆನ್ನಾಗಿ ಕೊಟ್ಟಿಲ್ಲ, ಗಲೀಜೈತೆ.
ಏನ್ ಮಾಡಿದ್ದೀರಾ? ಏನ್ ಮಾಡಿದೀವಿ ತೋರ್ಸ್ ಬನ್ನಿ.
ರೇ, ಅವೆಲ್ಲ ಬೇಡ್ರಿ, ಬಣ್ಣದ ಈಗ ಹಿಡ್ಕೊತಾ ಇದೀವಲ್ಲ ಬಿಡಿ, ಮಾಡಬೇಡಿ ಈಗ.
ಮತ್ತೆ ಬೇರೆ ಲೆಕ್ಕ ಹೇಳಿ ನೀವು.
ಬೇರೆ ಏನು ಎಲೆಕ್ಟ್ರಿಕ್ ಬಿಲ್ ದುಡ್ಡು ಇದ್ರೆ
ಎಲೆಕ್ಟ್ರಿಕ್ ಬಿಲ್ ಅದನ್ನೇ ಹೇಳಿದ್ದು, 1200 ರೂಪಾಯಿ ಬಂದಿರೋದನ್ನ ಅದೇ 2500, 2600 ಹಾಕೊಂಡಿದ್ದೀರಾ.
ಇರ್ಲಿ. ಬಿಲ್ ಬಿಲ್ ಕೊಡ, ಬಿಲ್ ಕೊಡಪ್ಪ ಇಲ್ಲಿ, ಬಿಲ್ ಕೊಡಪ್ಪ ಇಲ್ಲಿ.
ನಾನು ಇಲ್ಲಿ ತೋರಿಸ್ತೀನಿ, ನಾನು ಫೋನ್ ಪೇನಲ್ಲಿ, ಫೋನ್ ಪೇ ಕೊಡಿಲಿ. ಈ ಸರಿ ನಮ್ಮಲ್ಲೂ ಈ ಥರ ಇರಲ್ಲ, ಆ ರೀತಿ ಇದೆ, ಹಂಗಿದೆ ಮನೆ ನೋಡಿ. ಗೋಡೆಗಳು ನೋಡಿ ಹೆಂಗ್ ಮಾಡಿದಾನೆ ಅಂತ. ಈ ರೀತಿ ಪೇಂಟ್ಗೆ 15,000 ರೂಪಾಯಿ ಹಿಡಿತಿದ್ದಾನೆ. ಸಾಲದಕ್ಕೆ ಎಲೆಕ್ಟ್ರಿಸಿಟಿ ಬಿಲ್ಲು 1220 ರೂಪಾಯಿಗೆ 2600 ಚಿಲ್ಲರೆ ಇಟ್ಕೊಂಡವನೆ. ಎಂಥ ಕಚಡ ಓನರು ಅಂದರೆ ಈ ಥರ ಕಚಡ ಓನರು ಮೈಸೂರಲ್ಲಿ ನಾನು ಇಷ್ಟು ಹೆಚ್ಚು ಕಮ್ಮಿ ನಾನು ಬಂದು 7ರಿಂದ 8 ವರ್ಷ ಆಯಿತು. ಈ ರೀತಿ ಕಚಡ ಓನರ್ನ ನನ್ನ ಲೈಫಲ್ಲಿ ನೋಡಿಲ್ಲ, ಅಷ್ಟು ವರ್ಸ್ಟು. ಯಾವುದೇ ಕಾರಣಕ್ಕೂ ಈ ಮನೆಗಂತೂ ಬರಬೇಡಿ, ಫುಲ್ಲು ಮೋಸ ಮೋಸ. ನೋಡಿ ಇಲ್ಲಿ ಹೆಂಗೈತೆ ಅಂತ. ಇದು ಗೋಡೆನ ಇದು ನೋಡಿ, ಇದನ್ನ ಗೋಡೆ ಅಂತಾರೆ ಯಾರಾದ್ರೂ? ಗುಡಿಸ್ಲೇ ಎಷ್ಟೋ ಚೆನ್ನಾಗಿರುತ್ತೆ, ಕಿತ್ತು ಕಿತ್ತು ಬರುತ್ತೆ. ನಾವೇನು ಕೈಯಿಂದ ಕೆರಿಯಕ್ಕೆ ಹೋಗ್ತೀವ ಗೋಡೆನ? ನೋಡಿ ಹೆಂಗೆ ಮಾಡಿದ್ದಾನೆ ಅಂತ. ಈ ರೀತಿ ಮನೆಗೆ ಪೇಂಟ್ ಮಾಡಿಸಿದ್ದೀನಿ ಅಂತ ಬೊಂಬಡ ಬರೆಸ್ತಾನೆ. ಒಂದು ನೀರು ಹೋಗೋದಕ್ಕೆ ಅವಕಾಶ ಇಲ್ಲ, ಒಂದು ವಾಷಿಂಗ್ ಮಿಷನ್ಗೆ ಒಂದು ಪಾಯಿಂಟ್ ಇಲ್ಲ ಕರೆಕ್ಟಾಗಿ. ಎಷ್ಟು ಹಿಂಸೆ ಆಯಿತು ಅಂದರೆ ಈ ರೀತಿ ಹಿಂಸೆನ ನನ್ನ ಲೈಫಲ್ಲಿ ಮೈಸೂರಲ್ಲಿ ಯಾವುದೇ ಮನೆಯೂ ನಾನು ಅನುಭವಿಸಿಲ್ಲ. ಆ ಥರ ಕಚಡ ಓನರ್ ಈ ಅಪ್ಪ ಮಾತ್ರ. ಥೂ, ಒಂಥರ ಅಸಹ್ಯ ಅನ್ನಿಸ್ಬಿಟ್ಟೈತೆ. ಯಾವುದೇ ಕಾರಣಕ್ಕೂ ಈ ಹಾರಾರೆ 4 ಸೂಸೈಡ್ ಆಗಿದೆ ಆ ಮನೆಯಲ್ಲಿ. ಅಟ್ಲೀಸ್ಟು ನಾನೇನು ಬಂದಿಲ್ಲಿ ವಾಸಿಸ್ಬೇಕಾ, ಈ ಮನೆ ನಾನು ಬಂದಿರ್ಬೇಕಾ ಅಂತ ಕೇಳ್ತಾನೆ. ಅವ್ನು ಪೂಜೆ ಮಾಡಿಸಿಲ್ಲ ಮನೆಗೆ, ಯಾವ ಮನೆಗಳಿಗೂ ಪೂಜೆ ಮಾಡಿಸಿಲ್ಲ ಅವನು. ಸೂಸೈಡ್ ಆಗಿರೋ ಮನೆಗಳಿಗೆ ಅಟ್ಲೀಸ್ಟ್ ಒಂದು ಶಾಂತಿ ಹೋಮ ಏನೋ ಒಂದು ಮಾಡಿಸ್ತಾರೆ ಅಂತ ಕಚಡ ಇವನು. ಯಾವುದೇ ಕಾರಣಕ್ಕೂ ಈ ಮನೆಗಂತೂ ಬರಬೇಡಿ. ಅದ್ಯಾವುದೋ ದೇವಣೆ ಅಂತ ಅಂತ ಅಂದ್ಬಿಟ್ಟು ಅದಕ್ಕೆ 3,000 ರೂಪಾಯಿ ಬರ್ದಿದ್ದಾನೆ. 3,000 ರೂಪಾಯಿ ಯಾವ ಲೆಕ್ಕ ಅಂತ ಗೊತ್ತಾಗಿಲ್ಲ. 3,000 ರೂಪಾಯಿ ಒಂದು, ಮತ್ತು 900 ರೂಪಾಯಿ, 900 ರೂಪಾಯಿ ಎಲೆಕ್ಟ್ರಿಸಿಟಿಗೆ ನಾವು ಇದು ಮಾಡಬೇಕಂತೆ, ಎಂಥದ್ದು ಡೆಪಾಸಿಟ್ ಮಾಡಬೇಕಂತೆ. ಮನೇಲೇ ಇರ್ತಲ್ಲ, ನಾನು ಹೆಂಗೆ ಡೆಪಾಸಿಟ್ ಮಾಡಲಿ? ಅದನ್ನು ಓನರ್ ಅಲ್ವಾ ಡೆಪಾಸಿಟ್ ಮಾಡೋದು? ಅಂಡರ್ಸ್ಟ್ಯಾಂಡಿಂಗ್ ಇಲ್ವಾ? ಹೋಗ್ಲಿ, ನಾವು ಇದ್ದಾಗ ನಮ್ಮ ಕೈಲಿ ಮಾಡ್ಸಿರೋ ಅದೊಂಥರ, ನಾವು ಬಿಟ್ಟೋಗೋ ಟೈಮಲ್ಲಿ ಅದಕ್ಕೆ 900 ರೂಪಾಯಿ ಅಂತೆ, ಇನ್ಯಾವುದಕ್ಕೋ 3,000 ಅಂತೆ. ಎಲೆಕ್ಟ್ರಿಸಿಟಿ ಬಂದಿರೋದು 1220 ರೂಪಾಯಿಗೆ 2660 ರೂಪಾಯಿ ಕಟ್ ಮಾಡ್ಕೊಂಡಿದ್ದಾನೆ. ಮನುಷ್ಯನ ಹೋಗಲಿ, ಈ ರೀತಿ ಮನೆಗೆ ಎಷ್ಟು ಸುಲಿಗೆ ಮಾಡ್ತಾನೆ ಅಂದರೆ, ಸಾಲದಕ್ಕೆ ನಮ್ಮದು ಇನ್ನೂ ಒಂದು ವಾರ ಟೈಮ್ ಇತ್ತು, ಅದನ್ನು ಕೂಡ ಒಂದು ತಿಂಗಳು ಫುಲ್ ಹಿಡ್ದ. ಇನ್ನು ವಾರ 10 ದಿನ ಇತ್ತು. ನಾವು ಹೇಳ್ಬೇಕಂದ್ರೆ 15 ದಿನದಿಂದ ಒಂದು ಲೈಟ್ ಹಾಕಿ ಉರ್ಸಿಲ್ಲ ಮನೆಯಲ್ಲಿ, ಮನೆಯಲ್ಲೇ ಇಲ್ಲ ನಾವು ಹೇಳ್ಬೇಕು ಅಂದರೆ. ಹೋಗ್ಲಿ, ನಾವು ಇದ್ರೂ ಇಲ್ಲದೆ ಇದ್ರೂ ನಾವು ಖಾಲಿ ಮಾಡೋ ಟೈಮ್ಗೆ ನಾವು ಆ ಟೈಮ್ಗೆ ಏನು ಕೊಡಬೇಕು ಕೊಡಲೇಬೇಕಿತ್ತು, ಕೊಡೋಣ. ಆದ್ರೂ ನಾವು ಬಿಡ್ತಾ ಇರೋದು ಇನ್ನೂ ಒಂದು ವಾರ 8 ದಿನ ಟೈಮ್ ಇದೆ, ಆ 8 ದಿನದ್ದನ್ನು ಕೂಡ ಇಟ್ಕೊಂಡ. ಇಂಥ ಕಚಡ ಓನರು ಮೈಸೂರಲ್ಲಿ ಎಲ್ಲೂ ಸಿಗಲ್ಲ. ದಯವಿಟ್ಟು ಅದರಲ್ಲೂ ಈ ಮನೆಗಂತೂ ಯಾರು ಬರಬೇಡಿ ಅಂತಲೇ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಯಾಕಂದರೆ ಸಖತ್ತು ಸುಲಿಗೆ. 75,000 ರೂಪಾಯಿ ನಾನು ಅಡ್ವಾನ್ಸ್ ಕೊಟ್ಟಿದ್ದಕ್ಕೆ ಕೈಗೆ ಅವ್ನು ಕೊಟ್ಟಿದ್ದು ಬರೀ 50,400 ರೂಪಾಯಿ ಕೈ ಕೊಟ್ಟಿದ್ದಾನೆ. ಎಂಥ ಕಿತ್ತೋಗಿರೋನು ಅಂದರೆ, ಓ ನಾವು ಅಂಥವ್ರೆ ಅಂತ ಹೇಳ್ತಾನೆ. ಆ ಮೋಸದಿಂದ ಯಾರ ದುಡ್ಡು ತಿನ್ನಬೇಡಿ ಅಂತ ಅಂದರೆ, ಓ ನಾವು ಹಂಗೆ ತಿಂತೀವಿ ಅಂತಾನೆ. ನಮ್ಗೊಂದು ವಾಟರ್ ಸರ್ವಿಸ್ ಕೊಡಲಿಲ್ಲ. 4 ದಿನ ನೀರಿಲ್ದೇನೆ ಪರ್ದಾಡೋಗಿದ್ದೀವಿ. 4 ದಿನ ನೀರಿಲ್ಲ, 5 ಜನ ಇರೋದು ಮನೆಯಲ್ಲಿ, ನೀರಿಲ್ಲ, ಒಂದು ಸಿಂಕಲ್ಲಿ ನೀರು ಹೋಗಲ್ಲ. ಎಷ್ಟು ನಮಗೆ ನಾವೇ ಮಾಡಿಸ್ಕೋಬೇಕು. ನಾವು ಹೊಸೊಬ್ರುಗಳಿರ್ತೀವಿ ಏರಿಯಾಗೆ, ನಮಗೆ ಗೊತ್ತಾಗಿರಲ್ಲ. ಅಟ್ಲೀಸ್ಟ್ ಕರ್ಸಿ ನಾವು ದುಡ್ಡು ಕೊಡ್ತೀವಿ ಅಂದ್ರೆ ಕರ್ಸಿಲ್ಲ. 4 ದಿನ ಸತತವಾಗಿ ನೀರಿರಲಿಲ್ಲ. ಎಷ್ಟು ಕಷ್ಟ ಅನುಭವಿಸಿದೀವಿ ಅಂದರೆ ಈ ಬಿಲ್ಡಿಂಗಿಗೆ ಬಂದು. ದರಿದ್ರದವನು ಮಾತ್ರ. ಅವ್ನು ಏನು ಕಂಪ್ಲೇಂಟ್ ಮಾಡಿದ್ರು ಪರವಾಗಿಲ್ಲ, ನನಗೆ ಇರೋ ವಿಚಾರನೇ ಹೇಳ್ತೀನಿ. ಇಡೀ ಬೀದಿನೇ ಹೇಳುತ್ತೆ ಅವನಿಗೆ ಸರಿಗಿಲ್ಲ, ಯಾಕೆ ಹೋದ್ರಿ ಆ ಮನೆಗೆ ಅಂತ. ನಮಗೆ ಗೊತ್ತಿಲ್ಲದೆ ಹೋಗ್ಬಿಟ್ವಿ. ಬರ್ಬೇಕಾರಂತೂ ಎಲ್ರಿಗೂ ನರ್ಕ ತೋರಿಸಿದ್ದಾನೆ, ಒಬ್ರಿಗಲ್ಲ. ಯಾರು ಉದ್ಧಾರ ಆಗಲ್ಲ. ಯಾರು ದುಡ್ಡಲ್ಲಿ ಅನ್ಯಾಯವಾಗಿ ತಿಂದವರು ಯಾರು ಕೂಡ ಉದ್ಧಾರ ಆಗಲ್ಲ. ನಾವೆಷ್ಟು ಕಷ್ಟಪಟ್ಟಿರ್ತೀವಿ. 12 ಗಂಟೆ 1 ಗಂಟೆ ರಾತ್ರಿಗೆ ಮನೆಗೆ ಹೋಗ್ತೀನಿ ನಾನು. ಅಂಥದ್ರಲ್ಲಿ ಸಾವಿರಾರು ಗಟ್ಟಲೆ ದುಡ್ಡು ತಿಂದ ನಂದು. ಎಷ್ಟು ಹೊಟ್ಟೆ ಉರಿಯುತ್ತೆ ಅಂದರೆ, ಅದೇ ಇದ್ರೆ ನಮ್ಮ ಮಕ್ಳಿಗಾಗಲ್ವಾ? ಹಾಂ, ಈ ರೀತಿ ಅನ್ಯಾಯ ಮಾಡ್ಕೊಂಡು ದುಡ್ಡು ತಿಂದ್ರೆ ಅವ್ರ ಮನೇಲಿ ಉದ್ಧಾರ ಆಗ್ತಾರ? ಅವನಿಗೂ 3 ಮಕ್ಳಿದಾವೆ. ನಿಜವಾಗ್ಲೂ ಅವನು ಹಾಳಾಗ್ತೀರಾ ಅಂದ್ರೆ ಹಾಳಾಗ್ತೀವಿ ಬಿಡಿ, ನಮಗೆ ತಿಂದ ಅಭ್ಯಾಸ ಅಂತ ಕೇಳ್ತಾನೆ. ಇನ್ನೆಂತ ಕಿತ್ತೋಗಿರೋನು ಇರಬೇಕು. ಅದಕ್ಕೋಸ್ಕರ ಥೂ ಇಂಥವ್ರ ಏನು ಕೊಚ್ಚೆ ಮೇಲೆ ಕಲ್ಲು ಹಾಕಿದ್ರೆ ನಮ್ಮ ಮುಖಕ್ಕೆ ಹಾರೋದು ಅಂತ ಹೇಳಿ ಕೊಟ್ಬಿಟ್ಟು ವಾಪಸ್ ಬಂದ್ವಿ. ಇಂಥ ದರಿದ್ರದೊಂದು ಸವಾಸಕ್ಕೆ ಯಾರು ಹೋಗಬೇಡಿ, ಅದರಲ್ಲಿ ಈ ಮನೆಗಂತೂ ಯಾವುದೇ ಕಾರಣಕ್ಕೂ ಹೋಗಬೇಡಿ ಅಂತ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ. ಇಂಥ ಥರ್ಡ್ ಕ್ಲಾಸು 4 ಗಂಟೆಲಿಂದನೂ ನಾನು ಬಲವಂತ ಮಾಡಿ, ಮೇಡಮ್ ಬನ್ನಿ ಮನೆ ನೋಡ್ಕೊ, ಸರ್ನ ಕರ್ಕೊಂಬಂದು ಮನೆ ಒಂದ್ಸರಿ ನೋಡ್ಕೊಂಬಿಡಿ, ಮನೆ ಖಾಲಿ ಮಾಡ್ತಾ ಇದ್ದೀವಿ, ನಮ್ದೇನಿದೆ ಅಮೌಂಟ್ನ ನಮಗೆ ಸೆಟಲ್ ಮಾಡಿಬಿಡಿ ಅಂತ ಹೇಳ್ತಾನೆ ಇದ್ದೀನಿ. ಸಾಲದಕ್ಕೆ ರೆಕಾರ್ಡು ಮಾಡ್ಕೊಂಡಿದ್ದೆ, 15 ದಿನ ಹಿಂದೆನೇ ನಾನು ನನಗೆ ಹೇಳಿದ್ದೀನಿ, ಅದು ಕೂಡ ರೆಕಾರ್ಡ್ ಇದೆ ನನ್ನ ಹತ್ರ. ನಾವು ಮನೆ ಖಾಲಿ ಮಾಡ್ತಾ ಇದ್ದೀವಿ, ನಾವು ನಮಗೆ ತಕ್ಷಣಕ್ಕೆ ಅಮೌಂಟ್ ಅಡ್ಜಸ್ಟ್ ಮಾಡಿ ಅಂತ. ನಾವು ಹೋಗ್ಬೇಕಾದ್ರೂ ಫುಲ್ ಅಮೌಂಟ್ ಸೆಟ್ಲ್ ಮಾಡ್ಕೊಂಡೆ ನಮ್ಮನ್ನ ಒಳಗಡೆ ಬಿಟ್ಟಿದ್ದವನು. ಹಾಗಾಗಿ ನಾವು ಹೊರಗಡೆ ಬರ್ಬೇಕಾದ್ರೆ ಅವ್ನ ಕೈಲಿ ಹೆಂಗೆ ಬಿಟ್ಟು ಬರೋಕ್ಕಾಗುತ್ತೆ? 15 ದಿನ ಮುಂಚೆ ಹೇಳಿದ್ದೀನಿ ನಾನು ಮನೆ ಖಾಲಿ ಮಾಡ್ತೀವಿ ಅಂತ ಹೇಳಿ. ಅಂಥದ್ರಲ್ಲೂ ದುಡ್ಡು ಕೊಟ್ಟಿಲ್ಲ, ಹೋಗಿ ಮಲಗ್ಬಿಟ್ಟಿದ್ದಾನೆ. ಸಂಜೆ 4 ಗಂಟೆಲಿ ಹೋಗಿ ಮಲಗ್ದವನು ಎಷ್ಟು ಎಬ್ಸಿದ್ರು ಎದ್ದೇಳ್ತಾ ಇಲ್ಲ. ನಾನು ಹೋಗಿ ಎಬ್ಸೋಕ್ಕಾಗುತ್ತಾ? ಆ ಅಮ್ಮ ನೋಡಿದ್ರೆ ಅವ್ರು ಎದ್ದೇಳಲ್ಲ ಎದ್ದೇಳಲ್ಲ ಅಂತಾರೆ. ಇದು ದೊಡ್ಡ PM ಇವನು. ಹಾಂ, ಕಿತ್ತೋಗಿರೋ ನನ್ನ ಮಗ ಅವನು ದೊಡ್ಡ PM ಥರ ಸ್ಕೋಪ್ ಕೊಡ್ತಾನೆ. ಅದು 6 ಗಂಟೆ ಆದ್ರೂ ಅವ್ನು ಬರ್ತಾನೆ ಇಲ್ಲ. ಇಂಥ ಥರ್ಡ್ ಕ್ಲಾಸ್ ಮನೆಗೆ ಯಾರೂ ಕೂಡ ಹೋಗ್ಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಹಂಬಲ್ ರಿಕ್ವೆಸ್ಟ್ ಇದು. ದಯವಿಟ್ಟು ಯಾವುದೇ ಮನೆಗೆ ಹೋಗ್ಬೇಕಾದ್ರೂ ಕೂಡ ಅಕ್ಕಪಕ್ಕದಲ್ಲಿ ವಿಚಾರಿಸಿ ಓನರ್ ಯಾವ ಥರ ಅಂತ ಅಂದ್ಬಿಟ್ಟು. ಎಲ್ಲರೂ ಇದೇ ಥರ ಇರಲ್ಲ, ಕೋಟಿನಲ್ಲಿ ಹಿಂಗೆ ಒಬ್ಬ ಕಚಡ ಇರ್ತಾನೆ, ಅಂಥವ್ರ ಮನೆಗೆ ಯಾವುದೇ ಕಾರಣಕ್ಕೂ ಹೋಗಬೇಡಿ. ದಯವಿಟ್ಟು ಇದು ನನ್ನ ರಿಕ್ವೆಸ್ಟ್. ಈ ಮನೆಗೆ ಶಿಫ್ಟಿಂಗ್ ಮಾಡ್ತಾ ಇರೋದು.
ಹ್ಞೂ, ಸಂಜೆ ಪೂಜೆನೂ ಮಾಡಿದ್ದಾರೆ ನೋಡಿ. ಭಾರಿ ದೊಡ್ಡ ಕೆಲಸ ಮಾಡ್ತಾಯಿದ್ದಾರೆ ಅವರು. ಎಂತೆಂಥ ಕೆಲಸಗಳು ಮಾಡಿದ್ದಾರೆ ಅಂದರೆ ಇವತ್ತು ನಿನ್ನೆ ಮೊನ್ನೆ ಆಚೆ ಮೊನ್ನೆ ಎಲ್ಲ ಹೇಳೋಕ್ಕಾಗಲ್ಲ ನೋಡಿ.
ಕೊಡಿ.
ಎಷ್ಟು ಭಾರವಾಗಿರೋ ವಸ್ತುಗಳನ್ನ ಇಟ್ಕೊಂಬರ್ತಾರೆ. ಇಲ್ಲಿ ಇವ್ರು ನೋಡಿ ಎಷ್ಟು ಈಸಿಯಾಗಿರೋ ವಸ್ತುಗಳನ್ನ ಇಟ್ಕೊಂಬರ್ತಾ ಇದ್ದಾರೆ.
ಫಸ್ಟು ಒಳಗೆ ಜಾಗ ಮಾಡ್ಕೊಳ್ಳಿ, ಆಮೇಲೆ.
ಅದಕ್ಕೆ ಹೇಳಿದ್ದು ಫ್ರಿಡ್ಜ್ ಅಲ್ಲಿ.
ಹಾಲು ಉಪ್ಸಿರೋದು ನೋಡಿ. ಇನ್ನು ಹಾಲು ಇಷ್ಟೊಂದೈತೆ, ಹಾಲೇ ಇಲ್ಲ ಅಂದ್ರಲ್ವಾ?
ಅವು ಕುಡಿತಾ ಇದ್ಲಮ್ಮ.
ಆದರೂ ಈ ಮನೆ ಮಾತ್ರ ಸೂಪರ್ ಆಗೈತೆ, ನಮಗಂತೂ ಸಖತ್ ಇಷ್ಟ ಆಯಿತು. ಅಲ್ಲ, ಕೆಲಸ ಮಾಡಿರೋರು ನಾವು, ನೀನು ಯಾಕಂಗೆ ಸುಸ್ತಾದಂಗೆ ಕಾಣಿಸ್ತಾ ಇದೀಯಪ್ಪಿ?
ನಾನೇನು ಮಾಡಿಲ್ವ ಹಂಗಿರ್ ಬೆಳಗಿಂದ?
ಏನು ದಬಾಕಿದೀಯೋ ಹೇಳು.
ಏನು ಮಾಡಿಲ್ಲ ಅವಳು.
ಬೆಳಿಗ್ಗೆ ಮಾಡಿರೋ ಬಿಸಿಬೇಳೆ ಬಾತು ಆಗತ್ತೀಗ. ಏನು ಮಾಡಂಗಿಲ್ಲ ಈಗ, ಅಡುಗೆನೂ ಏನು ಮಾಡಲ್ಲ ಈಗ ನಾನು. ಅಷ್ಟು ಸ್ಟ್ರೈನ್ ಐತೆ. ಸದ್ಯಕ್ಕೆ ಒಂದು ಅನ್ನನೂ ಐತೆ, ಸಾಂಬಾರೊಂದು ಬಿಸಿಗೆ ಇಟ್ಕೊಂಡು ನೆಂಚ್ಕೊಳಕ್ಕೆ ಉಪ್ಪಿನಕಾಯಿ ಹಾಕ್ಕೊಂಡು ತಿಂದ್ಬಿಟ್ಟದ್ರೆ ಬಿತ್ಕೊಂತೀನಿ.
ನೆಂಚ್ಕೊಳು. ಏ ಉಪ್ಪಿನಕಾಯಿ ಬೇಡ.
ಓ, ನೀ ಏನಾರು ಮಾಡ್ಕೊಡವ, ಬೇಕಾದ್ರೆ ತಿನ್ನಿಸ್ಬಿಡು, ಮಲ್ಕೊಂತೀನಿ ನಾನೇ. ನಂಗೆ ತಿನ್ಸಿದ್ರೆ ತಿನ್ನಿಸ್ಕೊಂಡ್ಬಿಡ್ತೀನಿ ಈಗ, ಹಂಗಾಗ್ಬಿಟ್ಟೈತೆ. ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋದು ಇದಕ್ಕೇನೆ ಅಪ್ಪಿ.
ಎದ್ದೆ ಬನ್ನಿ.
ಇಲ್ಲಿ ಕೈ ಹುಷಾರು, ಇಲ್ಲಿ ಎಡ್ಜು ಹುಷಾರು ನಿಮ್ದು.
ಹಾ, ಬನ್ನಿ.
ಹಾಂ, ಮಧ್ಯಕ್ಕೆ ಇಟ್ಕೊಂಬಿಡ್ರಿ.
ಇದು ಈಗ ಸರಿ ಪ್ರೀತಮ್ಮ ಇವಾಗ ಹೋಗೋಣ ಎಲ್ಲಿಗೆ?
ಅಡುಗೆ ಮನೆಗೆ ಹಂಗೆ ನಡ್ರಿ.
ಇವಾಗ ಸರಿ ಪ್ರೀತಮ್ಮ ಅಂತ.
ಹಾಂ.
ಯಪ್ಪ, ಬಟ್ಟೆ ಬಿಚ್ಚಿ.
ನೀವೇ ಹೋಗ್ಬೇಕು. ಹ್ಞೂ.
ಹ್ಞೂ, ಅಲ್ಲೇ ಇಡಿ. ಸ್ಕ್ರಾಚ್ ಆಯ್ತಾ ಅಂತ ಇಲ್ಲಿ.
ಇಲ್ಲ ಇಲ್ಲ, ಹಿಂದೆಗಡೆ ಆಗಿದೆ.
ಹಾಂ, ಹಿಂದೆಗಡೆ ಹಿಂದೆ. ಹ್ಞೂ, ಆಯಿತು. ಹ್ಞೂ, ಹಿಂದೆಗಡೆ ಹಿಂದೆಗಡೆ ಬಿಡು.